ನಿಮ್ಗೆ ಸಮಾಧಿಯ ಸುತ್ತ ದರ್ಶನ ಮಾಡಿಸ್ತೀನಿ ನೋಡಿ, ಕಂಪ್ಲೀಟಾಗಿ. ನೀವು ದೂರದಿಂದ ನೋಡಿದ್ರೆ ಗೊತ್ತಾಗುತ್ತೆ. ಹೆಚ್ಚು ಕಡಿಮೆ ತುಂಬಾ ಕೆಲಸ ಮುಕ್ತಾಯ ಆಗಿದೆ. ಇದು ಮುಕ್ತಾಯ ಹಂತದ ಕೆಲಸ ಇದು. ಸಮಾಧಿಯ ಸುತ್ತ ನಿಮಗೆ ಪ್ರದಕ್ಷಿಣೆ ಮೂಲಕ ನಾನು ತೋರಿಸ್ತಾ ಇದ್ದೀನಿ. ಸಮಾಧಿಯ ಪ್ರದಕ್ಷಿಣೆ ಮೂಲಕ ತೋರಿಸ್ತಾ ಇದ್ದೀನಿ. ಕಲ್ಲಿದೆ, ನೋಡ್ತಾ ಇರ್ಬೋದು ನೀವು,
ನಮಸ್ಕಾರ. ಸೊ ಅರ್ಜುನನ ನೋಡ್ತಾ ಇರೋದು ಯಾವ ರೀತಿ ಅರ್ಜುನ ಫಿಫ್ಟೀನ್ ಡೇಸ್ ಆದಮೇಲೆ ಫಿಫ್ಟೀನ್ ಡೇಸ್ ಆದಮೇಲೆ
ನೋಡ್ತಿರ್ಬೋದು. ಇಲ್ಲಿ ನೋಡ್ತಿರೋ ಸಮಾಧಿಯ ಪೂರ್ತಿ ಎಲ್ಲ ಅಂತಿಮ ಘಟ್ಟಕ್ಕೆ ಬಂದಿದೆ.
ಈಗ
ಏನೇನು ಸ್ವಲ್ಪ ಉಳಿದಿರೋ ಕೆಲಸ ಅಂದ್ಕೊಳ್ತೀನಿ, ಎಲ್ಲ ಆಲ್ಮೋಸ್ಟ್ ಕೆಲಸ ಆಗಿದೆ.
ಕ್ಲೋಸ್ ಮಾಡಿ ಟೋಟಲ್ ಏನಿಲ್ಲ. ಈಗ ಸ್ಲ್ಯಾಬ್ ಉಳೀತು, ಸ್ಲ್ಯಾಬ್ ಉಳೀತು ಬರೀ ಮೆಟೀರಿಯಲ್ಸ್ ಎಲ್ಲ ಮಾಡಿ ಈಗ
ಪೂರ್ತಿ ಅಂತಿಮ ಘಟ್ಟಕ್ಕೆ ಕೆಲಸ ಆಗೋಗಿದೆ ನೋಡಿ. ಸಂಪೂರ್ಣವಾದ
ಕೆಲಸ ಇಲ್ಲ. ಸೊ ಅದೇ ಅದು ಮಳೆ ಎಲ್ಲ ಜಾಸ್ತಿ ಇತ್ತಲ್ಲ, ಸೊ ಕೆಲಸ ಸ್ಟಾಪ್ ಮಾಡಿದ್ರು. ಮೆಟೀರಿಯಲ್.
ಪೂರ್ತಿ ನಿಮಗೆ ಸಮಾಧಿ ತೋರಿಸ್ತೀನಿ ನೋಡಿ.